ಧ್ರುವ ಸರ್ಜಾ ಅವರ ಮೇಲೆ ವಂಚನೆಯ ಆರೋಪ ಕೇಳಿಬಂದಿದೆ. ಆದರೆ ನಿಜಕ್ಕೂ ಧ್ರುವ ಸರ್ಜಾ ವಂಚನೆ ಮಾಡಿದ್ರಾ ಅಥವಾ ಇವರ ಮೇಲೆ ಸುಮ್ಮನೆ ಆರೋಪ ಹೊರಿಸಲಾಗ್ತಿದ್ಯಾ? ಈ ಬಗ್ಗೆ ಧ್ರುವ ಸರ್ಜಾ ಅವರ ಆಪ್ತರ ಪ್ರತಿಕ್ರಿಯೆ ಏನು? ಈ ಸಿನಿಮಾ ಶುರುವಾಗುವ ಮೊದಲು ಆಗಿದ್ದ ಒಪ್ಪಂದವೇನು? ಆಮೇಲೆ ಆದ ಬದಲಾವಣೆಗಳು ಏನು? ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಯುವ ಪ್ರಯತ್ನ ಮಾಡೋಣ ಈ ಸ್ಟೋರಿಲಿ. ಧ್ರುವ ಸರ್ಜಾ ಅವರ ಮೇಲೆ 3 ಕೋಟಿ ರೂಪಾಯಿ ವಂಚನೆ ಕೇಸ್ ದಾಖಲಾಗಿದೆ. ಬಡ್ಡಿ ಎಲ್ಲವೂ ಸೇರಿ ಧ್ರುವ ಸರ್ಜಾ ಸುಮಾರು 9 ಕೋಟಿ ನನಗೆ ಕೊಡಬೇಕು ಅಂತ ನಿರ್ಮಾಪಕ ಹಾಗೂ ನಿರ್ದೇಶಕ ರಾಘವೇಂದ್ರ ಹೆಗ್ಡೆ ಮುಂಬೈನಲ್ಲಿ ದೂರು ದಾಖಲಿಸಿದ್ದಾರೆ. ಧ್ರುವ ಸರ್ಜಾ ನನ್ನ ಫೋನ್ ಕರೆ ಸ್ವೀಕರಿಸುತ್ತಿಲ್ಲ ಅಂತ ನಿರ್ಮಾಪಕ ರಾಘವೇಂದ್ರ ಆರೋಪಿಸುತ್ತಿದ್ದಾರೆ. ಈ ರಾಘವೇಂದ್ರ ಬೇರೆ ಯಾರೂ ಅಲ್ಲ, DarshanThoogudeepa ನಟನೆಯ ಸೂಪರ್ ಹಿಟ್ ಸಿನಿಮಾ ಜಗ್ಗುದಾದದ ನಿರ್ದೇಶಕ ಮತ್ತು ನಿರ್ಮಾಪಕ. ತುಂಬಾ ದಿನಗಳ ಬಳಿಕ ದರ್ಶನ್ ಅವರಿಗೆ ಕಾಮಿಡಿ ಜಾನರ್ ಇರುವ ಜಗ್ಗುದಾದ ಸಿನಿಮಾವನ್ನು ನಿರ್ಮಿಸಿ ನಿರ್ದೇಶಿಸಿ ರಾಘವೇಂದ್ರ ಗೆದ್ದಿದ್ರು. ಆಗ ಧ್ರುವ ಸರ್ಜಾ ರಾಘವೇಂದ್ರ ಅವರ ಕಚೇರಿಗೆ ಬಂದು ಸಿನಿಮಾ ಮಾಡುವ ಆಸಕ್ತಿ ತೋರಿಸ್ತಿದ್ರಂತೆ. 2016ರಿಂದ 2018ರವರೆಗೆ ಅವರು ಈ ಸಿನಿಮಾ ವಿಚಾರದಲ್ಲಿ ಧ್ರುವ ಸರ್ಜಾ ತುಂಬಾನೇ ಮುತುವರ್ಜಿ ವಹಿಸಿದ್ರು. ಈ ಚಿತ್ರಕ್ಕೆ ಸೋಲ್ಜರ್ ಹೆಸರು ಫಿಕ್ಸ್ ಮಾಡಿ ಸ್ಕ್ರಿಪ್ಟ್ ಕೂಡ ನೀಡಿದ್ರು ಅಂತ ರಾಘವೇಂದ್ರ ಹೆಗ್ಡೆ ಮುಂಬೈನ ಅಂಬೋಲಿ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಜೊತೆಗೆ ಸಿನಿಮಾ ಕಾಂಟ್ರಾಕ್ಟ್ ಸಹಿ ಮಾಡುವುದಕ್ಕೂ ಮೊದಲು 3 ಕೋಟಿ ರೂಪಾಯಿ ಅಡ್ವಾನ್ಸ್ ಕೊಡುವಂತೆ ಧ್ರುವ ಕೇಳಿದ್ರು. ಇದರಿಂದ ಫ್ಲಾಟ್ ಖರೀದಿಸೋದಾಗಿ ಹೇಳಿದ್ರು. The soldier ಸಿನಿಮಾದ ಕೆಲಸವನ್ನು ಶೀಘ್ರವೇ ಆರಂಭಿಸೋದಾಗಿ ತಿಳಿಸಿದ್ರು. ಹಾಗಾಗಿ ಇವರ ಮಾತನ್ನು ನಂಬಿ ನಾನು ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲ ಪಡೆದು ಹಣವನ್ನು ಹೊಂದಿಸಿದೆ. ಧ್ರುವಗೆ 3.15 ಕೋಟಿ ರೂಪಾಯಿ ಹಣ ನೀಡಿದ್ದೆ. ಪಬ್ಲಿಸಿಟಿಗಾಗಿ ಮತ್ತು ಸ್ಕ್ರಿಪ್ಟ್ ರೈಟರ್ಗಳಿಗೂ ಧ್ರುವ ಹಣ ಕೊಡಿಸಿದ್ರು ಅಂತ ನಿರ್ಮಾಪಕರು ಧ್ರುವ ಅವರ ವಿರುದ್ಧ ನೀಡಿದ ದೂರಿನಲ್ಲಿ ದಾಖಲಾಗಿದೆ. ಪ್ರಮೋಷನ್ ಮತ್ತು ರೈಟರ್ಗಳಿಗೆ 28 ಲಕ್ಷ ರೂಪಾಯಿ ಕೊಡಿಸಿದ್ದಾರೆ ಎನ್ನುವ ಆರೋಪ ಕೂಡ ಧ್ರುವ ಮೇಲೆ ಹೊರಿಸಲಾಗಿದೆ. ಇದನ್ನು ಸೇರಿದರೆ ಒಟ್ಟು 3.43 ಕೋಟಿ ರೂಪಾಯಿ ನೀಡಿದ್ದೇನೆ ಅಂತ ನಿರ್ಮಾಪಕ ದೂರಿನಲ್ಲಿ ಹೇಳಿದ್ದಾರೆ. ಧ್ರುವ ಸರ್ಜಾ ಒಡೆತನದ RH ಎಂಟರ್ಟೈನ್ಮೆಂಟ್ಗೆ ನಿರ್ಮಾಪಕ ಹಣವನ್ನು ವರ್ಗಾವಣೆ ಮಾಡಿದ್ದಾರಂತೆ. ಈ ಹಣದ ವ್ಯವಹಾರ ಒಪ್ಪಂದ ಮಾಡಿಕೊಳ್ಳುವ ಮುನ್ನವೇ ನಡೆದಿತ್ತು ಅಂತ ರಾಘವೇಂದ್ರ ಹೆಗ್ಡೆ ದೂರಿದ್ದಾರೆ. 2019ರಲ್ಲಿ ಒಪ್ಪಂದಕ್ಕೆ ಸಹಿ ಹಾಕಲಾಗಿತ್ತು. ನಮ್ಮ ಪ್ಲಾನ್ ಪ್ರಕಾರ ಈ ಸಿನಿಮಾದ ಶೂಟ್ ಜನವರಿ 2020ರಲ್ಲಿ ಶುರುವಾಗಿ ಜೂನ್ 2020ರೊಳಗೆ ಮುಕ್ತಾಯವಾಗಬೇಕಿತ್ತು ಅಂತ ನಿರ್ಮಾಪಕ ರಾಘವೇಂದ್ರ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಈ ಸಿನಿಮಾದ ಬಗ್ಗೆ ಧ್ರುವ ಅವರು ಕ್ರಮೇಣ ಆಸಕ್ತಿ ಕಳೆದುಕೊಂಡ್ರು. ಕೋವಿಡ್ ಬಂತು, ಕೋವಿಡ್ ಲಾಕ್ಡೌನ್ ಪೂರ್ಣಗೊಂಡರೂ ಅವರು ಪ್ರತಿಕ್ರಿಯಿಸಲಿಲ್ಲ ಅಂತ ರಾಘವೇಂದ್ರ ಆರೋಪಿಸಿದ್ದಾರೆ. ಇದೀಗ ಧ್ರುವ ಸರ್ಜಾ ವಿರುದ್ಧ 3.15 ಕೋಟಿ ರೂಪಾಯಿ ವಂಚನೆ ಆರೋಪದಡಿ ಮುಂಬೈನ ಅಂಬೋಲಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ನಟ ಧ್ರುವ ಸರ್ಜಾ ವಿರುದ್ಧ ವಂಚನೆ ಆರೋಪ ಮತ್ತು ಎಫ್ಐಆರ್ ದಾಖಲಾದ ನಂತರ ಧ್ರುವ ಅವರ ಆಪ್ತ ಬಳಗ ಈ ಆರೋಪವನ್ನು ಅಲ್ಲಗಳೆದಿದೆ. 8 ವರ್ಷಗಳ ಹಿಂದೆ ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ಅವರು ಬಂದು ಧ್ರುವ ಅವರಿಗೆ ಅಡ್ವಾನ್ಸ್ ಕೊಟ್ಟಿದ್ರು. ಸೈನಿಕರಿಗೆ ಸಂಬಂಧಪಟ್ಟ ಕಥೆ ಮಾಡಿ ಸಿನಿಮಾ ಮಾಡೋಣ ಅಂತ ಆಗಾಗ ಚರ್ಚೆ ನಡೀತಿತ್ತು. ಇದಾದ ಬಳಿಕ ಜೂನ್ 8ರಂದು ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ಅವರು ನಮ್ಮನ್ನ ಭೇಟಿ ಮಾಡಿದ್ರು. ಆಗ Kannada ದಲ್ಲಿ ಸರಿಯಾಗಿ ಬಿಸ್ನೆಸ್ ಆಗುತ್ತಿಲ್ಲ, ನೇರವಾಗಿ ತಮಿಳು ಅಥವಾ ತೆಲುಗಿನಲ್ಲಿ ಸಿನಿಮಾ ಮಾಡೋಣ ಅಂತ ನಿರ್ಮಾಪಕ ರಾಘವೇಂದ್ರ ಅವರು ಹೇಳಿದ್ರು. ಆದ್ರೆ ಇದಕ್ಕೆ ಒಪ್ಪದ ಧ್ರುವ ಸರ್ಜಾ Kannada ದಲ್ಲಿ ಮೊದಲು ಸಿನಿಮಾ ಮಾಡೋಣ, Kannada ಕ್ಕೆ ಮೊದಲು ಆದ್ಯತೆ ಕೊಡಿ ಅಂದಿದ್ರು. ಆದ್ರೆ ಧ್ರುವ ಸರ್ಜಾ ಅವರ ಮಾತನ್ನು ಒಪ್ಪದ ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ಜೂನ್ 10ಕ್ಕೆ ಮುಂಬೈ ಕೋರ್ಟ್ನಿಂದ ನೋಟಿಸ್ ಕಳಿಸಿದ್ರು. ಅವರು ಕಳುಹಿಸಿದ ನೋಟಿಸ್ಗೆ ಧ್ರುವ ಸರ್ಜಾ ಅವರು ಉತ್ತರವನ್ನು ಜೂನ್ 15ಕ್ಕೆ ಕೊಟ್ಟಿದ್ರು. ಧ್ರುವ ಅವರ ವಕೀಲರು ಕೂಡ ಈಗ ಮಾತುಕತೆಯಲ್ಲಿದ್ದಾರೆ. ರಾಘವೇಂದ್ರ ಅವರು ಸುಳ್ಳು ಆರೋಪ ಮಾಡಿದ್ದಾರೆ. 2018ರಲ್ಲಿ ನಮ್ಮನ್ನು ಬಂದು ಭೇಟಿ ಮಾಡಿರ್ತಾರೆ, ಅಡ್ವಾನ್ಸ್ ಕೊಟ್ಟಿರ್ತಾರೆ, ಅದಾದ್ಮೇಲೆ ನಾವು ಇವರ ಕೈಗೆ ಸಿಗ್ತಿರ್ಲಿಲ್ಲ ಅಂತ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಂತ ಧ್ರುವ ಅವರ ಆಪ್ತ ಬಳಗ ಪ್ರತಿಕ್ರಿಯೆ ನೀಡಿದೆ. ಆರೋಪಕ್ಕೆ ಸಂಬಂಧಿಸಿದಂತೆ ನಟ ಧ್ರುವ ಸರ್ಜಾ ಮ್ಯಾನೇಜರ್ ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಪರಭಾಷೆಯಲ್ಲಿ ಸಿನಿಮಾ ಮಾಡಲ್ಲ ಅಂದಿದ್ದಕ್ಕೆ ನೋಟಿಸ್ ನೀಡಿದ್ದಾರೆ ಅಂತ ತಿಳಿಸಿದ್ದಾರೆ. ಬಜೆಟ್ ತುಂಬಾ ಜಾಸ್ತಿ ಬೇಕು, ಇನ್ನು Kannada ಚಿತ್ರಕ್ಕೆ ಮಾರ್ಕೆಟ್ ಇಲ್ಲ, Kannada ದಲ್ಲಿ ಬೇಡ, ತೆಲುಗು ಅಥವಾ ಹಿಂದಿಯಲ್ಲಿ ಮಾಡೋಣ ಅಂತ ನಿರ್ಮಾಪಕ ರಾಘವೇಂದ್ರ ಹೇಳಿದ್ರು. ಧ್ರುವ ಸರ್ಜಾ ಇದಕ್ಕೆ ಒಪ್ಲಿಲ್ಲ. ಈಗಲೂ ನಿರ್ಮಾಪಕರಿಗೆ ಇಲ್ಲಿ ಯಾವುದೇ ತರಹದ ಅಮೌಂಟ್ ರೀಫಂಡ್ ಮಾಡಲ್ಲ, ಡೇಟ್ಸ್ ಕೊಡಲ್ಲ ಎಂದು ಧ್ರುವ ಸರ್ಜಾ ಹೇಳೇ ಇಲ್ಲ. ನಮ್ಮ ಬಳಿ ಇಲ್ಲಿ ಒಂದು ರೀತಿ ಮಾತನಾಡೋದು, ಆಮೇಲೆ ಅಲ್ಲಿ ಬೇರೆ ರೀತಿ ನಡೆದುಕೊಳ್ಳೋದು ಮಾಡ್ತಿದ್ರು. ನಾವು ಹಣ ಕೊಡೋದಿಲ್ಲ ಎಂದು ಯಾವಾಗ್ಲೂ ಹೇಳಿಲ್ಲ. ಕುಳಿತು ಬಗೆಹರಿಸಿಕೊಳ್ಳುವುದು ಬಿಟ್ಟು ಕೋರ್ಟ್ಗೆ ಹೋಗಿದ್ದಾರೆ ಅಂತ ನಿರ್ಮಾಪಕ ರಾಘವೇಂದ್ರ ಅವರ ಆರೋಪಗಳಿಗೆ ಧ್ರುವ ಸರ್ಜಾ ಆಪ್ತರು ಪ್ರತಿಕ್ರಿಯೆ ನೀಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.